बेळगाव भाजप युवा मोर्चाच्या कार्यकर्त्यांनी निदर्शने करून राज्यपालांविरोधात अवमानकारक वक्तव्य करणाऱ्या व्यक्तींवर आणि पूर्वनियोजित आंदोलन करणाऱ्या काँग्रेस नेत्यांवर कायदेशीर कारवाई करण्याची मागणी करणारे निवेदन शहर पोलीस आयुक्तांना दिले. राज्यपालांना धमकावणारे आणि शिवीगाळ करणारे काँग्रेस आमदार इव्हान डिसोजा यांना गुंडा कायद्यांतर्गत, मंत्री जमीर अहमद खान, दिनेश गुंडूराव आणि कृष्णा बायरेगौडा यांना अटक करण्याची मागणी केली आहे.
ಧಿಕ್ಕಾರ, ಧಿಕ್ಕಾರ! ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ! ದೇಶದ್ರೋಹಿ ಐವಾನ್ ಡಿಸೋಜಾಗೆ ಧಿಕ್ಕಾರ, ಧಿಕ್ಕಾರ! ಬಾಂಗ್ಲಾ ರಕ್ತವನ್ನು ಹೊಂದಿರುವ ಐವಾನ್ ಡಿಸೋಜಾ ಅವರಿಗೆ ಧಿಕ್ಕಾರ, ಧಿಕ್ಕಾರ! ಬಾಂಗ್ಲಾ ರಕ್ತವನ್ನು ಹೊಂದಿದಂತ ಐವಾನ್ ಡಿಸೋಜಾ ಅವರಿಗೆ ಧಿಕ್ಕಾರ, ಧಿಕ್ಕಾರ! बोलो भारत माता की जय! बोलो भारत माता की ಜೈ! ದೇಶದ್ರೋಹಿ ಹೇಳಿಕೆ ನೀಡಿದಂತ ಕಾಂಗ್ರೆಸ್ ನಾಯಕ ಐವಾನ್ ಡಿಸೋಜಾ ಅವರಿಗೆ ಧಿಕ್ಕಾರ, ಧಿಕ್ಕಾರ! ದೇಶದ್ರೋಹದ ಹೇಳಿಕೆ ನೀಡಿದಂತ ಕಾಂಗ್ರೆಸ್ ನಾಯಕ ಐವಾನ್ ಡಿಸೋಜಾ ಅವರಿಗೆ ಧಿಕ್ಕಾರ, ಧಿಕ್ಕಾರ! ಭಾರತ್ ಮಾತಾ ಕಿ ಜೈ! ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ! ಹೊಂದಿದಂತ ಐವಾನ್ ಡಿಸೋಜಾ ಅವರಿಗೆ ಧಿಕ್ಕಾರ, ಧಿಕ್ಕಾರ!
ಈಗಾಗಲೇ ರಾಜ್ಯದಲ್ಲಿ ಏನು ಸಂಚಲನ ಮೂಡಿಸಿರ್ತಕ್ಕಂಥ ಮೂಡ ಹಗರಣ ಏನಿದೆ, ಆ ಮೂಡ ಹಗರಣವಾಗಿ ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಎಲ್ಲಾ ರೀತಿಯಾಗಿರ್ತಕ್ಕಂಥ ಹೋರಾಟವನ್ನ ಮಾಡ್ತು. ನಮ್ಮ ರಾಜ್ಯಾಧ್ಯಕ್ಷದ ನೇತೃತ್ವದಲ್ಲಿ ಬೆಂಗಳೂರಿಂದ ಮೈಸೂರುವರೆಗೂ ಪಾದಯಾತ್ರೆಯನ್ನ ಕೂಡ ಮಾಡ್ತು. ಅದಾದ ನಂತರ ಸನ್ಮಾನ್ಯ ನಮ್ಮ ರಾಜ್ಯದ ರಾಜ್ಯಪಾಲರಾಗಿರ್ತಕ್ಕಂಥ ಗೆಹ್ಲೋಟ್ ಅವರು ಏನು ತನಿಖೆಗೆ ಆದೇಶವನ್ನ ಕೊಟ್ರು. ಅದಾದ ನಂತರ ಈಗ ಕಾಂಗ್ರೆಸ್ನವರು ಹೋರಾಟವನ್ನ ಮಾಡೋದ್ರ ಮುಖಾಂತರ ಒಂದ್ ವೇಳೆ ರಾಜ್ಯಪಾಲರು ಆದೇಶ ಹಿಂದ್ ತಗೊಳ್ದೆ ಹೋದ್ರೆ ಬಾಂಗ್ಲಾದೇಶದ ಮಾದರಿಯಲ್ಲಿ ನಾವು ರಾಜ್ಯಪಾಲರನ್ನ ಕರ್ನಾಟಕ ಬಿಟ್ಟ ಓಡಿಸ್ತೇವೆ ಅಂತಕ್ಕಂತ ಒಂದು ಏನ ಹೇಳಿಕೆಯನ್ನ ನೀಡೋದಲ್ಲದೆ ಪ್ರಚೋದನೆಯನ್ನ ಹುಟ್ಟಾಕ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ಸಿನ MLC ಆಗಿರ್ತಕ್ಕಂಥ ಐವಾನ್ ಡಿಸೋಜ ಅವರು ಮಾಡ್ತಾ ಇದ್ದಾರೆ. ಇವ್ರ ಮೇಲೆ ಸ್ವಯಂ ಪ್ರೇರಿತವಾಗಿ ಕೇಸನ್ನ ದಾಖಲಿಸ್ಬೇಕಂತ ಹೇಳಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಬೆಳಗಾವಿ ಮಹಾನಗರ ಹಾಗೂ ಗ್ರಾಮಾಂತರ ಜಿಲ್ಲೆ ವತಿಯಿಂದ ನಾವು ನಗರದಲ್ಲಿ ಪ್ರತಿಭಟನೆಯನ್ನ ಮಾಡಿ ಮಾನ್ಯ ಕಮಿಷನರ್ ಸಾಹೇಬರಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ.
काँग्रेस नेत्यांनी राज्यपालांवर शाब्दिक शिवीगाळ केला, त्यांच्या फोटोला जोडे मारले आणि त्यांचा पुतळा जाळला. हा संविधानाचा अपमान आहे. मात्र राज्यपालांचा अवमान करणाऱ्या काँग्रेस कार्यकर्त्यांवर आणि नेत्यांवर कोणतीही कारवाई झाली नसल्याची तक्रार त्यांनी केली. विनोद कोलकार, KMM Marathi, Belgaum.